15,000 ರೂಪಾಯಲ್ಲಿ Electric Cycle ಕೇಳಿರೋದು ಬೇಜಾನ್ ಜನರು ನಮಗೆ. ಅದ್ರದ್ದು ಒಂದು ಫುಲ್ ವಿಡಿಯೋ ಮಾಡಿ, ಅದು ರಿವ್ಯೂ ಮಾಡಿ, ಯಾಕೆ ಅದು ಚೆನ್ನಾಗಿಲ್ಲ, ಯಾಕೆ ಅದರಲ್ಲಿ ವಾರಂಟಿ ಇಲ್ಲ, ಯಾಕೆ ಅದರಲ್ಲಿ ಗ್ಯಾರಂಟಿ ಇಲ್ಲ, ಈ ಮೋಟ್ರಾಡ್ಗೂ ಅದಕ್ಕೂ ಏನಿದೆ ಕಂಪ್ಯಾರಿಸನ್, ಈ ಮೋಟ್ರಾಡಿಂದ ಅದು ಚೆನ್ನಾಗಿದೆಯಾ ಇಲ್ಲ ಈ ಮೋಟ್ರಾಡ್ ಚೆನ್ನಾಗಿದೆಯಾ, ಈ ಮೋಟ್ರಾಡ್ದು ಯಾವ ಮಾಡೆಲ್ಗೆ ಅದು ಕಂಪೇರ್ ಮಾಡ್ತೀರಾ, ಡೂಡಲ್ಗೂ ಕಂಪೇರ್ ಮಾಡಿ, X1ಗೂ ಕಂಪೇರ್ ಮಾಡಿ, X2ಗೆ ಕಂಪೇರ್ ಮಾಡಿ, ಎಲ್ಲ ಮಾಡೆಲ್ದು ಎಲ್ಲ ಕ್ವಶನ್ಸ್ ಇದೇ ವಿಡಿಯೋದಲ್ಲಿ ಆನ್ಸರ್ ಮಾಡ್ತಿದ್ದೀನಿ. ಬನ್ನಿ ನೋಡಿ ಸರ್, ಇದೇ ಮಾಡಲು ಲೀಡರ್ ಬ್ರ್ಯಾಂಡ್ ಅಂತ ಇದು ಆನ್ಲೈನ್ ಅಲ್ಲಿ ಸೇಲ್ ಆಗ್ತಾ ಇರೋದು ಪ್ರಾಡಕ್ಟು. ಇದ್ರದ್ದು ನೀಟಾಗಿ ಎಲ್ಲ ಫಸ್ಟ್ ಫೀಚರ್ಸ್ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ, ಆಮೇಲೆ ಏನಿದೆ ಬೆನಿಫಿಟ್ಸ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ ಯಾಕೆ ಇದು ತಗೊಳ್ಬೇಕು, ಯಾಕೆ ತಗೊಳ್ಬಾರ್ದು, X1ಗೆ ಏನಿದೆ ಡಿಫರೆನ್ಸ್ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಪೂರ್ತಿ ವಿಡಿಯೋ ನೋಡಿ ಸರ್. ಈ ಮಾಡಲಲ್ಲಿ ನಿಮಗೆ ರೈಟ್ ಅಲ್ಲಿ ಒಂದು ಫುಲ್ ಟ್ರಾಟಲ್ ಬರುತ್ತೆ, ನೋಡ್ಬೋದು. ಇಲ್ಲಿ ಇಗ್ನಿಷನ್ ಕೀನು ಕೂಡ ಬಂದಿದೆ, ಫುಲ್ ಚಾರ್ಜಿಂಗ್ ಲೆವೆಲ್ ತೋರಿಸುತ್ತೆ. ಸೊ ನೀವು ಟ್ರಾಟಲ್ ಮಾಡ್ತೀರಂದ್ರೆ ನೋಡ್ಬೋದು ಸ್ಪೀಡು ಜೊಯ್ ಅಂತ ಹೋಗುತ್ತೆ ಗಾಡಿ, ಓಕೆನಾ. ಆಮೇಲೆ ಇದು ಲೆಫ್ಟಲ್ಲಿ ನಿಮಗೆ ಬಂದಿರೋದು ಒಂದು ಸ್ವಿಚ್ ಬಂದಿದೆ ಲೈಟ್ದು, ಒಂದು ಹಾರನ್ಗೆ ಸ್ವಿಚ್ ಬಂದಿದೆ, ಪೆಡಲ್ ಅಸಿಸ್ಟ್ ಸೆನ್ಸರ್ ಬಂದಿದೆ ಇಲ್ಲಿ. ಆಮೇಲೆ ಇವ್ರು ಬ್ರೇಕ್ಸ್ ಯೂಸ್ ಮಾಡ್ತಾ ಇರೋದು ಬೇಸಿಕ್ಕು ಚೈನೀಸ್ ಬ್ರೇಕ್ಸು. ಇಲ್ಲಿ ನೋಡ್ಬೋದು ಬುಕ್ಸಿಂಗ್ ಅಂತ ಬ್ರೇಕ್ಸ್ ಯೂಸ್ ಮಾಡ್ತಾ ಇದ್ದಾರೆ, ಅವ್ರದ್ದು ಏನು ಓನಲ್ಲ, ಚೈನಾಯಿಂದ ಇದು ಮಾಡಿಸಿ ಮಾಡ್ತಾ ಇರೋದು. ಆಮೇಲೆ ಫ್ರಂಟ್ ಸಸ್ಪೆನ್ಷನು ಒಂಚೂರು ಹಾರ್ಡ್ ಇದೆ, ಅಷ್ಟು ಸ್ಮೂತ್ ಇಲ್ಲ, ನೋಡ್ಬೋದು ನೀವು. ಟೈರು ತುಂಬ ಬೇಸಿಕ್ ಕ್ವಾಲಿಟಿದು ಹಾಕಿದ್ದಾರೆ, ಪರವಾಗಿಲ್ಲ. ಅಲ್ಯೂಮಿನಿಯಂ ರಿಮ್ ಕೊಟ್ಟಿದ್ದಾರೆ, ಫ್ರಂಟ್ ವೀಲ್ ಕ್ವಿಕ್ ರಿಲೀಸ್ ಇದೆ, ಡಿಸ್ಕ್ ಬ್ರೇಕ್ಸು ಕೊಟ್ಟಿದ್ದಾರೆ, ಅದನ್ನು ಪರವಾಗಿಲ್ಲ. ಆಮೇಲೆ ಈ cycle ನಾವು ಆಲ್ಮೋಸ್ಟ್ 5 to 6 months use ಮಾಡಿದ್ದೀನಿ, ಯೂಸ್ ಮಾಡಿ ರಿವ್ಯೂ ಹಾಕ್ತಾ ಇರೋದು. ಸೊ ಈ ಸೈಕಲ್ದು ಕಂಫರ್ಟ್ ಏನಿದೆ ಅದ್ರದ್ದು ಬಗ್ಗೆನೂ ಎಕ್ಸ್ಪ್ಲೇನ್ ಮಾಡ್ತೀನಿ, ಪೂರ್ತಿ ವಿಡಿಯೋ ನೋಡಿ. ಸೊ ನಮ್ಮ ಹಿಂದೆ ನೀವು ನೋಡ್ಬೋದು ಈ ಮೋಟ್ರಾಕ್ದು ಎಲ್ಲ ಮಾಡೆಲ್ಸ್ ಇದೆ. ಆ ಮಾಡೆಲ್ಗೂ ಈ ಮಾಡೆಲ್ಗೂ ಏನಿದೆ ಡಿಫ್ರೆನ್ಸ್ ಅಂದ್ರೆ, ಇದರಲ್ಲಿ ಬರೋದು ಇನ್ಬಿಲ್ಡ್ ಬ್ಯಾಟ್ರಿ, ಬೇರೆ ಎಲ್ಲ ಮಾಡೆಲ್ಸ್ ಅಲ್ಲಿ ಎಕ್ಸ್ಟರ್ನಲ್ ಬ್ಯಾಟ್ರಿ ಬರುತ್ತೆ. ಈ ಇಂಟರ್ನಲ್ ಬ್ಯಾಟ್ರಿದು ನಿಮಗೆ ಅಡ್ವಾಂಟೇಜಸ್ ಇದೆ, ಡಿಸ್ಅಡ್ವಾಂಟೇಜಸ್ ಇದೆ. ಅಡ್ವಾಂಟೇಜ್ ಏನಂದ್ರೆ ಬ್ಯಾಟ್ರಿ ನಿಮಗೆ ಈಚೆ ಕಾಣಿಸಲ್ಲ. ಇನ್ನೊಂದು ಅಡ್ವಾಂಟೇಜ್ ಏನಂದ್ರೆ ನಿಮಗೆ ಏನಿರ್ಬೋದು ಮನಿ ಬೈ ಅಡ್ವಾಂಟೇಜು, ಒಂದೇ ಅಡ್ವಾಂಟೇಜ್ ಸ್ನೇಹಿತರೆ, ಬ್ಯಾಟ್ರಿ ಈಚೆ ಕಾಣಿಸಲ್ಲ. ಬೇರೆ ಏನಿದೆ ಅಡ್ವಾಂಟೇಜ್ ನೀವೇ ಕಮೆಂಟ್ಸ್ ಅಲ್ಲಿ ಬರ್ದ್ಬಿಟ್ಟು ಕಳಿಸಿ. ನಮಗೆ ಡಿಸ್ಅಡ್ವಾಂಟೇಜ್ ಏನೇನು ಕಾಣಿಸುತ್ತೆ ಅಂದ್ರೆ, ಬೈ ಚಾನ್ಸ್ ನೀವು ಚಾರ್ಜ್ ಮಾಡ್ಬೇಕಂದ್ರೆ ಈ ಪೂರ್ತಿ cycle ನಿಮ್ದು first floor, second floor, third floor, fifth floor, by chance ನಿಮ್ದು ಗ್ರೌಂಡ್ ಫ್ಲೋರ್ ಅಲ್ಲಿ ಇದ್ರೂ ಮನೆ ಚಾರ್ಜಿಂಗ್ ಪಾಯಿಂಟ್ ಈಚೆ ಇದ್ರೆ ಈಚೆನೆ ಹಾಕ್ಬೇಕು, ಬ್ಯಾಟ್ರಿ ರಿಮೂವ್ ಮಾಡೋಕ್ಕಾಗಲ್ಲ ಇದರಲ್ಲಿ. ಸೆಕೆಂಡ್ ಏನ್ ಡಿಸ್ಅಡ್ವಾಂಟೇಜ್ ಅಂದ್ರೆ, ಬೈ ಚಾನ್ಸ್ ನೀವು ಸೈಕಲ್ಗೆ ಸರ್ವಿಸ್ ಮಾಡಿಸ್ಬೇಕು, ಬ್ಯಾಟ್ರಿಗೆ ಸರ್ವಿಸ್ ಮಾಡಿಸ್ಬೇಕಂದ್ರೆ, ಇಲ್ಲ ವಾರಂಟಿ ಇಶ್ಯೂ ಇಂದ ಕ್ಲೇಮ್ ಮಾಡಿಸ್ಬೇಕಂದ್ರೆ ಪೂರ್ತಿ ಸೈಕಲೇ ಕಳ್ಸ್ಬೇಕಾಗುತ್ತೆ. ಸೊ ವಾರಂಟೀಸ್ ಅಲ್ಲಿನೂ ತುಂಬಾ ಚಾಲೆಂಜ್ ಬರುತ್ತೆ ಇದರಲ್ಲಿ. ಈ ಸೈಕಲ್ದು ನೀವು ಪೂರ್ತಿ ಫಾರ್ಮ್ಯಾಟ್ ನೋಡ್ಬೋದು ಸ್ನೇಹಿತರೆ. ಇದು ಬಂದ್ಬಿಟ್ಟು ಒಂದು ಪ್ರೀಮಿಯಮೈಸ್ಡ್ ಮಾಡೆಲ್ದು ಒಂದು ರೆಪ್ಲಿಕೇಟ್ ಮಾಡಿದ್ದಾರೆ ಅವರು. ಕಲರು ಬಂದ್ಬಿಟ್ಟು ಡಿಸೆಂಟ್ ಆಗಿದೆ colour, frame quality, build quality ಎಲ್ಲ ನೋಡ್ಬೋದು. ಇದೆಲ್ಲ ವೆಲ್ಡಿಂಗ್ಸ್ ಎಲ್ಲ ನೀವು ನೋಡ್ಬೋದು, ಮೀಡಿಯಂ ಆಗಿದೆ. ಕ್ವಾಲಿಟಿ ಬಗ್ಗೆ ನಾವು ಹೇಳ್ಬೇಕಂದ್ರೆ ಇದರಲ್ಲಿ ಮೆಕ್ಯಾನಿಕಲ್ ಬಂದ್ಬಿಟ್ಟು ಅವರು ಒಂದು 8,000 ರಿಂದ 10,000 ರೂಪಾಯಿದು ಮೆಕ್ಯಾನಿಕಲ್ cycle ಇರ್ಬೋದು, ಅದಕ್ಕೆ ಅವರು ಎಲೆಕ್ಟ್ರಿಕಲ್ ಕಾಂಪೊನೆಂಟ್ ಇದು ಮಾಡಿದ್ದಾರೆ. ಸರ್ ಫೀಚರ್ ವೈಸ್ ಈ cycle ನೋಡ್ತಾರೆ ಅಂದ್ರೆ ತುಂಬಾ ಸಿಂಪಲ್ ಆಗಿದೆ, ಆಕ್ಸೆಸರೀಸ್ ಅಂತ ಏನೂ ಇಲ್ಲ ಇದರಲ್ಲಿ, ಗೇರ್ಸ್ ಗೀರ್ಸು ಏನು ಬರಲ್ಲ. ಫ್ರಂಟಲ್ಲಿ ಬೇಸಿಕ್ ಆಗಿ ಸಸ್ಪೆನ್ಷನ್ ಕೊಟ್ಟಿದ್ದಾರೆ. ಮೇನ್ ಡಿಸ್ಅಡ್ವಾಂಟೇಜ್ ಏನಂದ್ರೆ ಈ ಸೈಕಲ್ದು, ಇದು ಆನ್‌ಲೈನ್ ಪ್ರಾಡಕ್ಟ್, ಇದು ಇದ್ರದ್ದು ಗ್ಯಾರಂಟಿ ವಾರಂಟಿ ಏನು ನಿಮಗೆ ಲೋಕಲ್ ಆಗಿ ಸಿಗಲ್ಲ ಸರ್. ಈ ಲೋಕಲ್ ಆಗಿ ಸಿಗಲ್ಲ ಮಾತ್ರ ಏನಂದ್ರೆ ನೀವು ಸ್ಟೋರ್ಗೆ ತಗೊಳ್ ಬನ್ನಿ, ಇದ್ರದ್ದು ವಾರಂಟಿ ಕ್ಲೇಮ್ ಮಾಡಿ ಅಂದ್ರೆ ಆಗಲ್ಲ. ಸ್ಟೋರ್ಗೆ ತಗೊಳ್ ಬನ್ನಿ, ಇದ್ರದ್ದು ಟಿಕೆಟ್ ರೇಸ್ ಮಾಡಿ ಅಂದ್ರೆ ಆಗಲ್ಲ. ಸ್ಟೋರ್ಗೆ ತಗೊಳ್ ಬನ್ನಿ, ಇದ್ರದ್ದು ಪಾರ್ಟ್ ರೀಪ್ಲೇಸ್ ಮಾಡ್ಕೊಡಿ ಅಂದ್ರೆ ಆಗಲ್ಲ. ಬ್ಯಾಟ್ರಿನೂ ಇನ್ಬಿಲ್ಟ್ ಇರೋದು. ಏನ್ ಪ್ರಾಬ್ಲಮ್ ಆಯ್ತು ಅಂದ್ರೂ ಡೈರೆಕ್ಟ್ ನೀವು ಲುಧಿಯಾನಾಗೇನೆ ಕಾಂಟ್ಯಾಕ್ಟ್ ಮಾಡಬೇಕು, ಅಲ್ಲೇ ಕಳಿಸ್ಬೇಕು, ಅಲ್ಲೇ ಮಾಡಿಸ್ಬೇಕು. ಈಗ ನಾವು ಯಾಕೆ ಇಟ್ಟಿದ್ದೀನಿ ಅಂದ್ರೆ ನೋಡಿ ಸರ್, ನಾವಿರೋದು ಬಿಸ್ನೆಸ್ ಅವರು, ನಾವಿರೋದು ಮಾಡಕ್ಕೆ. ಬಟ್ ಕಂಪನಿಯಿಂದ ನಮಗೆ ಏನು ಸಪೋರ್ಟ್ ಇಲ್ಲ, ಕಂಪನಿಯಿಂದ ಏನು ಕಾಂಟ್ಯಾಕ್ಟ್ ಇಲ್ಲ, ಏನು ನಮ್ಮಿಂದ ನಿಮ್ಗೆ ಏನು ಬೆನಿಫಿಟ್ ಅಂತ ಆಗಲ್ಲ ಸರ್. ನೀವು ಈ ಪ್ರಾಡಕ್ಟ್ ಪರ್ಚೇಸ್ ಮಾಡ್ಬೇಕಂದ್ರೆ ಡೈರೆಕ್ಟ್ ಆನ್ಲೈನ್ ಅಲ್ಲಿ ಹೋಗಿನೂ ಪರ್ಚೇಸ್ ಮಾಡ್ಬೋದು. ಸೆಕೆಂಡ್ ಡಿಸ್ಅಡ್ವಾಂಟೇಜ್ ಏನಂದ್ರೆ ಈ ಪ್ರಾಡಕ್ಟ್ ಅಲ್ಲಿ ನಿಮ್ಗೆ ಇದು ಕಂಪ್ಲೀಟ್ಲಿ ನೀವು ನೋಡ್ಬೋದು, ಬ್ಯಾಟ್ರಿ ಇನ್ಬಿಲ್ಟ್ ಇರೋದಕ್ಕೋಸ್ಕರ ಫ್ರೇಮು ಸ್ಲ್ಯಾಂಟ್ ಮಾಡಿದ್ದಾರೆ. ಎಲ್ಲ ಕಾಂಪೊನೆಂಟ್ಸ್ ಎಲ್ಲ ಬೇಸಿಕ್ ಆಗಿದೆ ಇದರಲ್ಲಿ. ಈ ಪ್ರೈಸ್ಗೆ ಇದು ವರ್ತ್ ಅಂತ ಹೇಳೋಕ್ಕೂ ನಮಗೆ ಒಂದು ಫುಲ್ ಕಾನ್ಫಿಡೆನ್ಸ್ ಬರ್ತಾ ಇಲ್ಲ. ಅವರು ಏನ್ ಮಾಡಿದ್ರೆ ಬೇಸಿಕ್ ಒಂದು cycle ಅಲ್ಲಿ ಎಲೆಕ್ಟ್ರಿಕ್ ಕಾಂಪೊನೆಂಟ್ ಹಾಕಿ Electric Cycle ಅಂತ ಮಾಡ್ತಾ ಇದ್ದಾರೆ. ಬಟ್ ನೀವು ಈ ಪ್ರಾಡಕ್ಟ್ಗೂ ಮತ್ತೆ EMotorad product compare ಮಾಡ್ತಾ ಅಂದ್ರೆ ತುಂಬಾನೇ ಡಿಫ್ರೆನ್ಸ್ ಇರುತ್ತೆ. ನಿಮಗೆ ಈ ಮೋಟ್ರಾಡಲ್ಲಿ ವಾರಂಟಿ ಸಿಗುತ್ತೆ, ಗ್ಯಾರಂಟಿ ಸಿಗುತ್ತೆ, ಸ್ಟೋರಿಂದ ಸರ್ವಿಸ್ ಸಿಗುತ್ತೆ ನಿಮಗೆ, ಜೊತೆಲಿ ಆಕ್ಸೆಸರೀಸು ಫ್ರೀ ಸಿಗುತ್ತೆ, ಹೋಮ್ ಡೆಲಿವರಿ ಫ್ರೀ ಇದೆ. ಮೇನ್ ನೋಡಿ ಸರ್, ಯಾವುದು ಎಲೆಕ್ಟ್ರಿಕ್ ಪ್ರಾಡಕ್ಟ್ ನೀವು ತಗೊಳ್ತೀರಾ ಅಂದ್ರೆ ಮಾರ್ಕೆಟಲ್ಲಿ ನಿಮಗೆ ಬೇಜಾನ್ ವೆರೈಟಿ ಸಿಗುತ್ತೆ. ವಿತ್ ವಾರಂಟಿ ವಿತ್ ಗ್ಯಾರಂಟಿ ಇರೋದು ಸಿಗುತ್ತೆ, ವಿತೌಟ್ ಗ್ಯಾರಂಟಿ ವಿತೌಟ್ ವಾರಂಟಿ ಇರೋದು ಪ್ರಾಡಕ್ಟ್ ಸಿಗುತ್ತೆ. ನಿಮ್ಮ ಚಾಯ್ಸು, ನಿಮಗೆ ಯಾವ ಥರ ಪ್ರಾಡಕ್ಟ್ ಬೇಕೋ ಆ ಥರ ಪ್ರಾಡಕ್ಟ್ ನಿಮಗೆ ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ. ನಮ್ಮ ಸ್ಟೋರ್ ವಿಸಿಟ್ ಮಾಡ್ತಾರೆ ಅಂದ್ರೆ ಈ ಪ್ರಾಡಕ್ಟ್ ಆನ್ ರೋಡ್ ಟೆಸ್ಟ್ ಮಾಡಿ ನೋಡಿ. ನಮ್ಮ ಹತ್ರ ಇರೋದು ನಾವು ರೆಕಮೆಂಡ್ ಮಾಡೋದು X1, X2, X3, T-Rex Air, T-Rex Plus, Doodle, ಈ ಪ್ರಾಡಕ್ಟ್ಸು ಟೆಸ್ಟ್ ಮಾಡಿ ನೋಡಿ. ಇದು ಎರಡೇ ಬ್ರ್ಯಾಂಡ್ ಅಲ್ಲ, ನಮ್ಮ ಹತ್ರ ಇನ್ನ ಸುಮಾರು ಬ್ರ್ಯಾಂಡ್ ಇದೆ. ಸ್ಟಾರ್ಟಿಂಗ್ ಪ್ರೈಸ್ 15,000 ಇಂದ ಇದೆ ನಮ್ಮ ಹತ್ರ. ಸ್ಟೋರ್ ವಿಸಿಟ್ ಮಾಡಿ ಟೆಸ್ಟ್ ಮಾಡಿ, ನಿಮಗೆ ಯಾವ್ದು ಕಂಫರ್ಟ್ ಅನ್ಸುತ್ತೆ, ನಿಮಗೆ ಯಾವ್ದು ನೀವು ಇನ್ವೆಸ್ಟ್ ಮಾಡಿದ್ರೆ ದೊಡ್ಡ ದೊಡ್ಡಲ್ಲಿ ನಿಮಗೆ ಯಾವ್ದು ಬೆನಿಫಿಟ್ ಅನ್ಸುತ್ತೆ ಆ ಪ್ರಾಡಕ್ಟ್ ತೊಗೊಳೋಗಿ ಸರ್. ಬೇರೆ ನಾವು ಹೇಳೋದು ಏನಿಲ್ಲ ಸರ್. ಮೇನ್ ಏನಂದ್ರೆ ನೀವು ಇನ್ವೆಸ್ಟ್ ಮಾಡೋದು ದುಡ್ಡಿಗೆ ನಿಮಗೆ ವ್ಯಾಲ್ಯೂ ಸಿಗಬೇಕು ಅಷ್ಟೇ, ನಮ್ದು ಬೇರೆ ಏನು ಇಂಟೆನ್ಷನ್ ಇಲ್ಲ. ಪ್ರಾಡಕ್ಟ್ ನೋಡಿದ್ದೀರಾ, ಫೀಚರ್ಸ್ ಹೇಳಿದ್ದೀನಿ, ಬೆನಿಫಿಟ್ಸು ಹೇಳಿದ್ದೀನಿ. ಆ ಪ್ರಾಡಕ್ಟ್ ಫೀಚರ್ಸ್ ಒಂದು ಶಾರ್ಟ್ ಅಲ್ಲಿ ಸಮರೈಸ್ ಮಾಡ್ತೀನಿ ಬನ್ನಿ. ಎಲ್ಲನಾ ಮುಂದೆ ನಿಮಗೆ ಸಸ್ಪೆನ್ಷನ್ ಕೊಟ್ಟಿದ್ದಾರೆ, ಟೈರು ಬೇಸಿಕ್ ಕಾಟನ್ ಟೈರ್ ಕೊಟ್ಟಿದ್ದಾರೆ, ಅಲ್ಯೂಮಿನಿಯಂ ರಿಮ್ ಮಾಡಿದ್ದಾರೆ ಅವರು, ಬೇಸಿಕ್ ಆಗಿ ಫುಲ್ ಟ್ರಾಟಲ್ ಕೊಟ್ಟಿದ್ದಾರೆ. ಇದರಲ್ಲಿ ಪೆಡಲ್ ಅಸಿಸ್ಟ್ ಇರುತ್ತೆ, ನೀವು ಲೈಟು ಮತ್ತೆ ಹಾರ್ನ್ ಕಂಟ್ರೋಲ್ ಕೊಟ್ಟಿದ್ದಾರೆ ಅವರು. ಫ್ರೇಮ್ ಬಂದ್ಬಿಟ್ಟು ಸ್ಲ್ಯಾಂಟ್ ಫ್ರೇಮ್ ಮಾಡಿದ್ದಾರೆ ಮತ್ತೆ ಬ್ಯಾಟ್ರಿನೂ ಇನ್ಬಿಲ್ಡ್ ಮಾಡಿದ್ದಾರೆ. ಪೆಡ್ಲಿಂಗ್ ಸಿಸ್ಟಮ್ ತುಂಬಾ ಬೇಸಿಕ್ ಆಗಿದೆ, ಕ್ವಾಲಿಟಿ ಬೇಸಿಕ್ ಆಗಿದೆ cycle ಅಲ್ಲಿ. ಮೇನ್ ಇಶ್ಯೂ ಇರೋದು ಗ್ಯಾರಂಟಿ ವಾರಂಟಿ ಏನು ಸಿಗಲ್ಲ ನಿಮಗೆ, ಬರೀ ಆನ್‌ಲೈನ್ ಪ್ರಾಡಕ್ಟ್ ಅದು ಆನ್‌ಲೈನ್ ಇಂದ ಪರ್ಚೇಸ್ ಮಾಡಬೇಕು, ಆನ್‌ಲೈನ್ ಇಂದಾನೇ ಸಪೋರ್ಟ್ ಸಿಗೋದು. ಈ ಕಾಲದಲ್ಲಿ ಎಲೆಕ್ಟ್ರಾನಿಕ್ ಪ್ರಾಡಕ್ಟ್ಸ್ ಯಾವುದು ಆನ್‌ಲೈನ್ ಪರ್ಚೇಸ್ ಮಾಡ್ತಾರೆ ಅಂದ್ರೆ ಅದಕ್ಕೂ ಸರ್ವಿಸ್ ಅಂಡ್ ವಾರಂಟಿ ಗ್ಯಾರಂಟಿ ಬೇಕೇ ಬೇಕು. ಈ ಪ್ರಾಡಕ್ಟ್ ಅಲ್ಲಿ ಇನ್ನ ಇಲ್ಲ ಅಂತ ಹೇಳ್ಬಿಟ್ಟು ಅವರು ತುಂಬಾ ಪ್ರೈಸ್ ನೆಗ್ಲಿಜಿಬಲ್ ಆಗಿ ತುಂಬಾ ಲೋಯೆಸ್ಟ್ ಪ್ರೈಸ್ ಅಲ್ಲಿ ಮಾಡ್ತಾ ಇದ್ದಾರೆ. ಬಟ್ ನಿಮ್ಗೆ ಏನಾಗುತ್ತೆ ಅಂದ್ರೆ ಫ್ಯೂಚರ್ಲಿ ನಿಮಗೂ ಪ್ರಾಬ್ಲಮ್ ಆಗ್ಬಹುದು. ಸೊ ಹಂಗಾಗಿ ಈ ಪ್ರಾಡಕ್ಟ್ ಇಂದ ನೀವು X1, X2, X3 guarantee ಇರೋದು, ವಾರಂಟಿ ಇರೋದು, ನಿಮಗೆ ಲೋಕಲ್ ಪ್ರಾಡಕ್ಟ್ ಅಲ್ಲಿ ಸಪೋರ್ಟ್ ಸಿಗೋದು ಪ್ರಾಡಕ್ಟ್ ಪರ್ಚೇಸ್ ಮಾಡಿ ಅಂತ ನಾವು ಹೇಳೋದು ಇಷ್ಟಪಡ್ತೀನಿ. ಬೇರೆ ನಿಮ್ಗೆ ನಿಮ್ಮ ಮನಸ್ಸಲ್ಲಿ ಏನು ಕ್ವಶನ್ಸ್ ಇದ್ರೆ ಬಿಲೋ ಮೆನ್ಷನ್ ಆಗಿರೋದು ನಂಬರ್ಗೆ ಕಾಲ್ ಮಾಡಿ ಕೇಳ್ಬೋದು, ಇಲ್ಲಾಂದ್ರೆ ಕಮೆಂಟ್ಸ್ ಅಲ್ಲಿ ಹಾಕಿ ಇಮ್ಮಿಡಿಯೇಟ್ಲಿ ರೆಸ್ಪಾಂಡ್ ಮಾಡ್ತೀನಿ. ಫಾಲೋ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ತರ ವಿಡಿಯೋಸ್ ಬರ್ತಾ ಇರುತ್ತೆ. Thank you.